ಮಿಜಾರ ಹರಿಮೀನಾಕ್ಷಿ ತೋಟದಾಗಲ ಪಡೂರು ಕರೆಕ್ಟ್ ಲೊರೆಟ ಕುರಿಯಾಳದಾಗಲ ಮೂಡೂರು ಕರೆಕ್ಟ್. ಪಡೂರು ಕರೆತ್ತ ಪಡೂರು ಕರೆಟ್ ಬತ್ತನ ಮಿಜಾರ ಹರಿ ಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದಲ್ಲೂ 12-14, 12-51.
ಅನ್ನ ಗೇಟ್ ದಕ್ಲೆ ನಿಕ್ಲೆಗೆ ಆಪೋಸಿಟ್ ನಿಕುಲ್ಲ ಕೊಡಲ್ತು ದಾದ ಕತೆ ವಾಯರ್ಲೇನ್ ಬಿಡೋರು ಸಾಲದೆರ್ಲು ಮೂಲಿಪುನಗ.
ಇರಗ ತುಳುಕುಲ ಇಂಗ್ಲಿಷ್ ಮಲ್ಪೆರಾಪಜಿ ಅವು ಮಿಜಾರು ಹರಿಮೀನಾಕ್ಷಿ ದಕ್ಲು ಪಡೂರು ಕರೆಕ್ಟ್ ಮೂಡೂರು ಕರೆಕ್ಟ್ ನಿಟ್ಟೆ ಹೊಸ ಒಕ್ಕಲು ದಕ್ಲು ನಾಯರ್ದ ಎಲ್ಲಿ ವಿಭಾಗದ ಫೈನಲ್ the ಸ್ಪರ್ಧೆ. ಪಡೂರು ಕರೆತ ಪಡೂರು ಕರೆತ ಪಡೂರು ಕರೆತ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ 13ನೇ ವರ್ಷದ ಬಂಟ್ವಾಳ ಮೂಡೂರು ಪಡೂರು ಜೋಡುಕರೆ ಕಂಬಳಕೂಟದ ಭಾಗವಹಿಸದ 105 ಜೊತೆಯಲ್ಲಿ ನಾಯರ್ದ ಎಲ್ಲೆ ವಿಭಾಗದ ಒಂದನೇ ಬಹುಮಾನ. ಈಗಲೇ ಹೊರಬಂಡು ಹೊರಕೇತ ಬೊಕ್ಕರ್ ನೆನಪೇಜಿ. ಮೂಡೂರು ಕರೆಕ್ಟ್ ಬತ್ತಿನ ನಿಟ್ಟ ಹೊಸ ಒಕ್ಕಲು ಸುರೇಶ್ ಕೋಟೆ ಎರಡನೇ ನಂಬರ್ದಲ್ಲಿ 13ನೇ ವರ್ಷದ ಬಂಟ್ವಾಳ ಮೂಡೂರು ಪಡೂರು ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪೋಡಿನ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಏನಾರು ಪಣಪೀರು ಪ್ರವೀಣ್ ಕೋಟೆ ಅಂದ್ರೆ ಎರಡನೇ ಬಹುಮಾನ ತೀರ್ಪೋಡಿನ ನಿಟ್ಟ ಹೊಸೋಕಲು ಸುರೇಶ್ ಕೋಟೆ ಎರಡನೇ ನಂಬರ್ ಗಿಡ ಏನಾರು ಹತ್ತೂರು ಕೊಡಂಗೆ ಸುಧೀರ್ ಸಾಲಿ ಅನ್ರಿ. 11:87, 13:20.